ಇವತ್ತು ತಾವೆಲ್ಲ ಕೂಡ ಕಿಸಾನ್ ಸಮ್ಮಾನ್ ಯೋಜನೆ, ರೈತ ವಿದ್ಯಾನಿಧಿ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡಿದ್ದು, ಇವತ್ತು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನಾವು ಕೊಡ್ತಾ ಇದ್ದಿದ್ದು, ಭೂಸಿರಿ, ವಿದ್ಯಾರ್ಥಿ ವೇತನ, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಕಿತ್ಕೊಂಡಿದೆ. ಅದೇ ಕಿಸಾನ್ ಸಮ್ಮಾನ್ ಯೋಜನೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲವೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಈಗ ಮತ್ತೆ ಇನ್ನೊಂದು ಮಹಾಸುಳ್ಳಂತಂದಿದ್ದಾರೆ. ನಿನ್ನೆಯಿಂದ ಗ್ಯಾರಂಟಿ ಕಾರ್ಡ್ ಒಂದ್ ಲಕ್ಷ ರೂಪಾಯಿ ಕೊಡ್ತಾರಂತೆ. ಒಂದ್ ಲಕ್ಷ ರೂಪಾಯಿ ಒಂದು ವರ್ಷ. ಅವ್ರಿಗೆ ಹೆಂಗೋ ಗೊತ್ತು, ನಾವ್ ಇಡೀ ದೇಶದಲ್ಲಿ ನಲ್ವತ್ತು ಸ್ಥಾನ ಬರ್ತೀವಿ, ನಾವ್ ಏನ್ ಹೇಳ್ಬೇಕು ಅದೆಲ್ಲ ಸುಳ್ಳು ಹೇಳ್ಬಿಡೋಣ, ಬಂದ್ರೆ ಬರ್ಲಿ. ಗ್ರಾಮೀಣ ಪ್ರದೇಶದಲ್ಲಿ ಅಂದರ್ ಬಾರ್ ಗೊತ್ತಾ? ಅಂದರ್ ಬಾರ್ ಆಡ್ತೀರಾ? ಬಿದ್ರೆ ಒಳಗ್ ಬಿತ್ತು, ಇಲ್ಲ ಆಚೆ ಹೋಯ್ತು. ಈ ರೀತಿಯಲ್ಲಿ ಜೂಜಾಡ್ಲಿಕ್ಕೆ ಬಂದಿದ್ದಾರಲ್ರಿ. ಈ ದೇಶದ ಜನರ ಭವಿಷ್ಯದ ಜೊತೆ ಇವರು ಚೆಲ್ಲಾಟ ಆಡ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ದಯಮಾಡಿ ತಮಗೆ ಮನವಿ ಮಾಡ್ತೇನೆ, ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ತಾವೆಲ್ಲ ಕೂಡ ಬೆಂಬಲಿಸಬೇಕು. ಒಬ್ಬ ಸಾಮಾನ್ಯ ರೈತನ ಮಗ ಶಾಸಕನಾಗಿ ಮೂರು ಅವಧಿ, ಎರಡು ಬಾರಿ ಮಂತ್ರಿಯಾಗಿ ಜನಸೇವೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೇನೆ. ನನಗೆ ಒಮ್ಮೆ ಆಶೀರ್ವಾದ ಮಾಡಿ, ಒಬ್ಬ ಲೋಕಸಭಾ ಸದಸ್ಯ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಚಿಕ್ಕಬಳ್ಳಾಪುರವನ್ನ ಇಡೀ ದೇಶ ನೋಡುವಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಿಮಗೆ ಪ್ರಾಮಾಣಿಕವಾಗಿ ನಾನು ಮನವಿ ಮಾಡ್ತೇನೆ. ಸರ್ಕಾರ ಬಂದ್ರೆ ಯಾವ ರೀತಿ ಮಾನ್ಯ ನರೇಂದ್ರ ಮೋದಿಯವರು ಬದುಕು ಕಟ್ಟಿಕೊಡುವಂತ ಮೋದಿ ಗ್ಯಾರಂಟಿಯನ್ನು ಕೊಡ್ತಾರೆ ಅಂತ ನಿನ್ನೆ ತಾನೇ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಮಹಿಳೆಯರಿಗೆ ನಿನ್ನೆ ಘೋಷಣೆ ಮಾಡಿದ್ದಾರೆ ಮಾನ್ಯ ನರೇಂದ್ರ ಮೋದಿಯವರು, ಒಬ್ಬ ಮಹಿಳೆಗೆ ಹೇಳ್ತೇನೆ ಹೇಳ್ತೀನಿ ಹೇಳ್ತೇನೆ ಒಬ್ಬ ಮಹಿಳೆಗೆ ಇಪ್ಪತ್ತು ಲಕ್ಷ ರೂಪಾಯಿಯ ಸಾಲವನ್ನ ಕೊಟ್ಟು ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಳುವಂತ ಆರ್ಥಿಕ ಚೈತನ್ಯ ಆಗುವಂತ ನಿಟ್ಟಿನಲ್ಲಿ ಇವತ್ತು ಈ ಯೋಜನೆಯನ್ನ ನಿರೂಪಿಸಿದ್ದಾರೆ. ಇದು ಬದುಕು ಕಟ್ಟಿಕೊಡುವಂತ ಯೋಜನೆ. ಈ ಕ್ಷೇತ್ರದಲ್ಲಿ, ನಗರದಲ್ಲಿ ನೇಕಾರರ ಸಮುದಾಯ ಬಹಳ ದೊಡ್ಡದಾಗಿದೆ. ಇಲ್ಲೇ ನಮ್ಮ ಶ್ರೀನಿವಾಸಣ್ಣವರು ಇರ್ಬೋದು, ನಮ್ಮೆಲ್ಲರ ನಾಯಕರು. ಇವತ್ತು ನಮ್ಮ ಸರ್ಕಾರ ಇದ್ದಾಗ ಮಾನ್ಯ ಯಡಿಯೂರಪ್ಪನವರು ಇವತ್ತು ಎಲೆಕ್ಟ್ರಿಕ್ ಲೂಮ್ಸ್ಗೂ ಕೂಡ ವಿಶೇಷ ಸಬ್ಸಿಡಿಯನ್ನ ಕೊಟ್ಟಿರ್ತಕ್ಕಂಥದ್ದು ಮಾನ್ಯ ಯಡಿಯೂರಪ್ಪನವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೇಕಾರರಿಗೆ ವಿಶೇಷವಾದಂತಹ ಯೋಜನೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡಿಕೊಡುತ್ತೆ ಅಂತ ಕೂಡ ನಿಮಗೆ ಭರವಸೆಯನ್ನ ಕೊಡ್ತಾ ಇದ್ದೇನೆ.